ನನ್ನ ವ್ಯಕ್ತಿ ಸ್ವರೂಪದಲ್ಲಿ ನಾನು ಅಳವಡಿಸ್ಕೊಳ್ತಾ ಹೋದೆ. ನಾನು ಯಾವುದಾದ್ರೂ ಒಂದು ನಿರ್ಮಾಣದಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಅದು ಯಾವ ಯಾವ ನಿಯಮಾವಳಿಗಳಿರಬೇಕು ಅನ್ನುವಂಥದ್ದು. ಅದರಲ್ಲಿ ಮೊಟ್ಟ ಮೊದಲನೆಯದಾಗಿ ನನ್ನ ನಿಯಮಾವಳಿಯಲ್ಲಿ ನಾನು ಹಾಕುವ ಒಂದು ಕಂಡೀಷನ್ ಪ್ರತಿಯೊಬ್ಬ ನಿರ್ಮಾಪಕರಿಗೂ ಅಂತ ಹೇಳಿದರೆ ಅದು ಈ ಸಂಘದ ಕಲಾವಿದರಿದ್ರೆ ಮಾತ್ರ ಹಾಗೂ ನಾನು ಕೆಲಸ ಮಾಡೋದು ಅನ್ನುವಂಥದ್ದು ನನ್ನ ನಿಯಮಾವಳಿ ಯಾವತ್ತಿಂದಲೂ ಇದೆ. ನನ್ನ ಅರಿವಿಗೆ ಬರದೇ ಆಗಿರುವಂಥದ್ದು ಒಂದೇ ಒಂದು ಸಿನಿಮಾ, ಅದು ಬರಗೂರವರ ಸಿನಿಮಾ ಬೆಕ್ಕು ಚಿತ್ರದಲ್ಲಿ. ತದನಂತರದಲ್ಲಿ ನಾನು ಈ ಕಂಡೀಷನ್ ನಾನು ಖಡಾಖಂಡಿತವಾಗಿ ಖಂಡನೀಯವಾಗಿ ನಾನು ಹೇಳ್ತಾ ಬಂದೆ. ಅದು ನನಗೆ ಇವತ್ತು ತುಂಬ ಸಂತೋಷ ಇದೆ. ಬೆನ್ನೆಲುಬಾಗಿದ್ದೀನಿ ಅಂತೆಲ್ಲ ಹೇಳಿದ್ರೆ ತುಂಬಾ ದೊಡ್ಡ ಮಾತಾಗುತ್ತೆ. ಬಂದವ್ರನ್ನ ನಾನು ಯಾವಾಗಲೂ ನನ್ನ ಪರಿಗಣಿಸೋದೇ ನನ್ನ ಒಂದು ಭಾಗ್ಯ ಅಂತ ಹೇಳ್ಬಹುದು. ಯಾಕಂದ್ರೆ ನಾವು ಎಲ್ಲ ವಿಷಯದಲ್ಲೂ ಚಲನಚಿತ್ರ ಅಂತ ಬರುವಾಗ ಒಂದು ಪುರುಷ ಪ್ರಧಾನ ಅಂತ ಹೇಳ್ತಾ ಬಂದ್ವಿ. ಯಾವುದೇ ಒಂದು ಏನೇ ನಡೀತಾ ಇದ್ರು ಕಾರ್ಯಕ್ರಮಗಳು ನಡಿಬೇಕಾದ್ರೆ ಇವತ್ತು ಮುಂಚೂಣಿಯಲ್ಲಿ ನೋಡುವಂಥದ್ದು ನಮ್ಮ ಸಂಘಟನೆ, ಕಲಾವಿದರ ಸಂಘ, ಹಾಗೆ all connected unions to respect to the Kannada film industry. ನಾವು ಯಾವಾಗಲೂ ಪುರುಷರನ್ನೇ ಹೆಚ್ಚಾಗಿ ವೇದಿಕೆಯ ಮೇಲೆ ನೋಡುವಂಥದ್ದು ಅಥವಾ ವೇದಿಕೆಯನ್ನ ನಿರ್ಮಾಣ ಮಾಡಿಕೊಳ್ಳುವಂಥದ್ದು. ಆ ನಿಟ್ಟಿನಲ್ಲಿ ನನ್ನನ್ನ ಇವತ್ತು ಇವರು ಆರಿಸಿದ್ದಾರೆ ಅಥವಾ ಆಯ್ಕೆ ಮಾಡಿದ್ದಾರೆ ಅನ್ನೋದಕ್ಕೆ ನನಗೆ ತುಂಬಾ ಸಂತೋಷ ಇದೆ. ಅದಕ್ಕೆ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬಾಬು ಧರ್ಮೇಂದ್ರ ಅವರು ಅಧ್ಯಕ್ಷರು, ಅವ್ರ ಬಗ್ಗೆ ಒಂದೆರಡು ಮಾತಾಡ್ಬೇಕಂತ ಹೇಳಿದ್ರೆ.